ಬದುಕಕ್ಕೆ ಬಿಡಿ ಅಂತ ಹೇಳಿ ಡ್ರೋನ್ ಪ್ರತಾಪ್ ಅವರು ಕಣ್ಣೀರು ಹಾಕಿದ್ದಾರೆ. ಹೌದು, ನನ್ನ ಬದುಕಕ್ಕೆ ಬಿಡ್ರಪ್ಪ, ಯಾಕಪ್ಪ ನನಗೆ ಈಗ ಹಿಂಸೆ ಕೊಡ್ತಿದ್ದೀರಾ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವು ಯಾರು ಕಿಡಿಗೇಡಿಗಳು ಇವರ ವಿರುದ್ಧವಾಗಿ ಈಗ ಪಿತೂರಿಗಳನ್ನು ಮಾಡ್ತಿದ್ದಾರೋ ಅವರಿಗೆ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ನಿಮಗೆ ನನ್ನಿಂದ ಅನ್ಯಾಯ ಆಗಿದೆ, ನಾನು ನಿಮ್ಮ ದುಡ್ಡು ವಸೂಲಿ ಮಾಡಿದ್ದೀನಿ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ದೀರಲ್ಲ. ಒಬ್ಬ ಹುಡುಗ ಎಲ್ಲದನ್ನು ಗಳಿಸಿ ಮತ್ತು ವಾಪಸ್ ಬಂದ ನಂತರ ಅವನಿಗೆ ಕಾಲೆಳಕ್ಕೆ ಹೀಗೆ ಕಾಯ್ತಿರ್ತೀರಲ್ಲ, ನಾಚಿಕೆ ಆಗಬೇಕು. ಇರಲಿ, ನೀವು ನಾನು ನಿಮ್ಗೆ ಅನ್ಯಾಯ ಮಾಡಿದ್ದೀನಿ, ಮೋಸ ಮಾಡಿದ್ದೀನಿ ಅಲ್ವಾ? ಮಾಧ್ಯಮಗಳ ಮುಂದೆ ಹೋಗಿ ಕೂತ್ಕೊಂಡು ಯಾಕೆ ಕೇಳ್ತೀರಾ? ಮಾಧ್ಯಮದವ್ರನ್ನ ಬಂದು ಕೊಡ್ತಿದ್ರಾ? ನನ್ನ ಮಾನಹಾನಿ ಯಾಕೆ ಮಾಡ್ತೀರಾ? ಖಂಡಿತ ನನ್ನ ವಿರುದ್ಧ ಯಾರ್ಯಾರು ಮಾನಹಾನಿ ಮಾಡಿದ್ರೋ ಅವ್ರ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಿಸೇ ದಾಖಲಿಸ್ತೀನಿ. ಅಷ್ಟೇ ಅಲ್ಲ, ನಿಮಗೆ ಅನ್ಯಾಯ ಆಗಿದ್ದರೆ ದೇಹ ಹೋಗಿ ದಾಖಲೆಗಳ ಸಮೇತ ಕಂಪ್ಲೇಂಟ್ ಕೊಡಿ, ನಾನು ಎಫ್ ಐ ಆರ್ ಹಾಕಿಸಿ, ನಾನು ಬಂದು ಅಲ್ಲೇ ಕಾನೂನಿನ ಮೂಲಕ ಉತ್ತರ ಕೊಡ್ತೀನಿ ಆ ಥರ ಕೂಡ ಹೇಳಿದ್ದಾರೆ. ಯಾಕಂದರೆ ನಿಮ್ಮ ಬಳಿ ದಾಖಲೆಗಳಿಲ್ಲ, ಯಾರೋ ಮೂರನವ್ರು ಹೇಳ್ಕೊಟ್ಟಂಥ ಮಾತುಗಳನ್ನು ಕೇಳಿಕೊಂಡು ಇವತ್ತು ನನ್ನ ವಿರುದ್ಧ ನೀವಿಂಥ ಪಿತೂರಿ ಸಂಚಾರಿ ಮಾಡ್ತಿದ್ದೀರಾ. ಇರಲಿ, ಆದರೆ ನಾನು ಇದ್ಯಾವುದಕ್ಕೂ ಕೂಡ ಎದುರೋಲ್ಲ. ದಾಖಲೆಗಳಿದ್ದರೆ ಹೋಗಿ ನನ್ನ ವಿರುದ್ಧ ಪ್ರಕರಣ.